ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ದು ಕಂಡುಬಂದಲ್ಲಿ ಅಥವಾ ಯಾರಾದರೂ ಮಾರಾಟ ಮಾಡುತ್ತಿದ್ದರೆ ಇವತ್ತಿನಿಂದಲೇ ನಿಲ್ಲಿಸಬೇಕೆಂದು ಗೋಕಾಕ್ ನಗರಸಭೆ ಹಾಗೂ ಶಹರ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ನಗರಸಭೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಮುಂಬರುವ ಗೋಕಾಕ್ ಗ್ರಾಮ ದೇವತೆಯರ ಜಾತ್ರೆಯಲ್ಲಿ ಭಂಡಾರ ಮಾರಾಟಗಾರರ ಸಭೆಯಲ್ಲಿ
ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಪಿಎಸ್ಐ ಕೆ ವಾಲಿಕಾರ್ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಗೋಕಾಕ್ ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಲಕ್ಷಕ್ಕೂ ಮೀರಿ ಭಕ್ತರು ಸೇರುತ್ತಾರೆ. ಅಂತಹ ಸಮಯದಲ್ಲಿ ಭಕ್ತರಿಗೆ ಯಾವುದೇ ಕೆಮಿಕಲ್ ಮಿಶ್ರಿತ ಭಂಡಾರ ಅನ್ನುವುದು ಗೊತ್ತಿರುವುದಿಲ್ಲ. ಹೀಗಾಗಿ ಒಬ್ಬರಿಗೊಬ್ಬರು ಕೆಮಿಕಲ್ ಮಿಶ್ರಿತ ಭಂಡಾರ ಎರಚುವುದರಿಂದ ಕೆಮಿಕಲ್ನಿಂದ ಹಲವಾರು ರೋಗಗಳು ಬರುತ್ತವೆ. ಗೋಕಾಕ್ ಜಾತ್ರೆ ಅಂದರೆ ಪರಿಶುದ್ಧವಾದ ಭಂಡಾರದ ಜಾತ್ರೆ ಎಂದು ಸುತ್ತಮುತ್ತಲಿನ ಜನ ಮಾತಾಡಿ ಎಲ್ಲರೂ ನೆನಪಿಡುವಂತೆ ಜಾತ್ರೆಯನ್ನು ಎಲ್ಲರೂ ಮಾಡಬೇಕಾಗಿದೆ. ಅದಕ್ಕಾಗಿ ಯಾರು ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದರೆ ಅಂಥವರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ. ಇನ್ನು ಗೋಕಾಕ್ ತಾಲೂಕಾ ಆಹಾರ ಸಂರಕ್ಷಣಾ ಅಧಿಕಾರಿ ಬಿ ಲೋಕೇಶ್ ಅವರು ಕೆಮಿಕಲ್ ಮಿಶ್ರಿತ ಮತ್ತು ಕೆಮಿಕಲ್ ಇಲ್ಲದ ಭಂಡಾರವನ್ನು ಪ್ರಯೋಗ ಮಾಡುವ ಮೂಲಕ ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಕೆಲವು ಕಾಲ ಮಾರಾಟಗಾರರ ನಡುವೆ ಮತ್ತು ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದಾಗ
ಜಾತ್ರೆಗೆ ಮಾರಂಗಿಲ್ರಿ ಸರ್. ಬೇರೆ ಊರ ಬರೋರವರೆಲ್ಲ ಮಾರಕ್ ಹೋಗ್ತಾರೆ, ಭಂಡಾರನ ಮಾರ್ತಾರೆ. ಇದು 15 ಸರ್ ಬೇಕಾದ್ರೆ 15 ಸ್ಟ್ಯಾಂಡ್ ತಗೋರಿ, ಮಾಡಿಬಿಡ್ರಿ.
ನಿಮಗೆಲ್ಲ ಏನು ಬರ್ತಾರೆ ನಿಮ್ಮ ಪ್ರಾಡಕ್ಟ್ ಬಂದು ಅಲ್ಲೇ ನೀವು ಹಾಕೋಬೋದು. ಕಂಪಲ್ಸರಿ ಎಲ್ಲ ಕಡೆಯಿಂದ ಅನುಮತಿ ತೊಗೋಬೇಕು. ಅನುಮತಿ ಇದ್ದರೆ ಮಾತ್ರ ನಾವು ಮಾರಾಟ ಮಾಡೋಕೆ ನಾವು ಕೊಡ್ತೀವಿ. ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾವು ಅನುಮತಿ ಕೊಡೋದಿಲ್ಲ. ಇದಂತೂ ಸ್ಟ್ರಿಕ್ಟ್ಲಿ ಐತಿ. ಆಮೇಲೆ ಯಾರಾದರೂ ಕೆಮಿಕಲ್ ಮಿಕ್ಸ್ಡ್ ಭಂಡಾರ ಯೂಸ್ ಮಾಡಿದ್ರೆ ಅವ್ರ ಮೇಲೆ 100% ಕ್ರಿಮಿನಲ್ ಕೇಸ್ ಪ್ರಕರಣ ದಾಖಲೆ ಮಾಡ್ತೀವಿ. ಅದು ಏನು ಇರ್ತದೆ ದಾಸ್ತಾನು ಸೀಸ್ ಮಾಡ್ತೀವಿ. ಅವ್ರ ಮೇಲೆ ಜೈಲಿಗೆ ಹಾಕೋದು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ಆದ ಕಾರಣ ತಾವು ವರ್ತಕರು, ತಾವು ಇದೇನಪ್ಪ ಅಂದ್ರೆ ಒಂದು ಬಿಸ್ನೆಸ್ ಮಾಡ್ಕೋಬೇಡಿ, ಬಿಸ್ನೆಸ್ ಬೇಡ ಬೇಡ. ತಾವು ಏನೋದು ನಮ್ಮ ದೇವ್ರ ಸಲಹೆ ಮಾಡ್ತೀವಿ, ಪ್ಯೂರ್ ಅದು ಇದು ತಂದು ಭಂಡಾರ ತಂದು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ ಕಂಪಲ್ಸರಿ ಎಲ್ಲರದು ಎಲ್ಲ ಇಲಾಖೆಯಿಂದ ಕಡ್ಡಾಯವಾಗಿ ಅನುಮತಿ ತಗೋಬೇಕು. ಒಂದೇ ಕಡೆ ನಾವು ವೇದಿಕೆ ಮಾಡ್ಕೊಡ್ತೀವಿ, ಆ ವೇದಿಕೆ ನೀವು ಅಲ್ಲೇ ಅಂಗಡಿ ಹಚ್ಕೋಬೇಕು. ಹಚ್ಕೊಂಡಪ್ಪ ಅಂತಂದ್ರೆ ಅದು ನೀವು ಇಷ್ಟ ಮಾಡಬೇಕು. ನಾವು ಏನು ಎಲ್ಲ ಪರ್ಮಿಷನ್ ತೊಗೊಂಡಿರ್ತಾರೋ ನೀವು ಅಂಗಡಿ ಮುಂದೆಲ್ಲ ಹಾಕೋಬೇಕು. ಅದು ಪೊಲೀಸ್ ಇಲಾಖೆಯಿಂದ.
ಸಿಪಿಐ ಸುರೇಶ್ ಬಾಬು ಇವರು ಮಧ್ಯಸ್ಥಿಕೆ ವಹಿಸಿ ಗೊಂದಲ ನಿವಾರಣೆ ಮಾಡಿದರು. ಒಟ್ಟಾರೆಯಾಗಿ ಗೋಕಾಕ್ ತಹಸೀಲ್ದಾರ್ ಡಾಕ್ಟರ್ ಮೋಹನ್ ಬಸ್ಮೆ ಇವರು ಬರುವ ಗೋಕಾಕ್ ಜಾತ್ರೆಯಲ್ಲಿ ಯಾರೂ ಕೂಡ ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ದು ಕಂಡುಬಂದಲ್ಲಿ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಿದರೆ ಅಂಥವರ ವಿರುದ್ಧ ದಂಡ ಸಹಿತ ಅಂಥವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಹೇಳಿ ಅದ್ಧೂರಿಯಾಗಿ ಭಕ್ತಿಯಿಂದ ಸಂತೋಷದಿಂದ ಜಾತ್ರೆ ಮಾಡಲು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಆಯುಕ್ತರಾದಂತಹ ರಮೇಶ್ ಜಾಧವ್, ಗಜಕೋಶ ಸೇರಿದಂತೆ ಜಾತ್ರಾ ಕಮಿಟಿಯ ಸದಸ್ಯರು, ನಗರಸಭೆಯ ಸದಸ್ಯರು, ನೂರಾರು ಮಾರಾಟಗಾರರು ಕೂಡ ಭಾಗಿಯಾಗಿದ್ದರು. Bureau report, Fastnine news Kannada, Gokak.